ನಾಳೆ ಆಗಸ್ಟ್ 1ರಿಂದ ನಿಮ್ಮ ಆಟೋ ದರ ಬೆಲೆ ಏರಿಕೆಯಾಗಿದೆ. ಇವಾಗ ಕನಿಷ್ಠ 36 ರೂಪಾಯಿ ಪ್ರತಿ 2 ಕಿಲೋಮೀಟರ್ಗೆ ಮಾಡಿದ್ದಾರೆ. ಸೊ ನಿಮಗೆ ಅದು ಬೆನಿಫಿಟ್ ಇದೆಯಾ?
ಸರ್, ನಮಗೆ ಬೆನಿಫಿಟ್ ಅನ್ನೋಕ್ಕಿಂತ ಪಬ್ಲಿಕ್ಕಿಗೆ ತೊಂದರೆ. ನಾವೇನು ಕೇಳ್ಕೊಂಡಿಲ್ಲ. ಬಟ್ ಏನಪ್ಪ ಅಂದರೆ ಅದ್ರ ಬದಲು ಗ್ಯಾಸ್ ಕಮ್ಮಿ ಮಾಡಿದ್ರೆ ನಮಗೆ ತುಂಬ ಬೆಸ್ಟೇ ಹೊರ್ತು ಪ್ಯಾಸೆಂಜರ್ ತಲೆ ಮೇಲೆ ಹಾಕೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಆದ್ದರಿಂದ ನಮಗೆ ಜನ ಬರೋದು ಕಮ್ಮಿ ಆಗುತ್ತೆ. ಇದು ಸರ್ಕಾರ ಏನಂದರೆ ಈ ರೇಟನ್ನ ಕಮ್ಮಿ ಮಾಡಬೇಕು ಗ್ಯಾಸ್ದು. ಸಾಮಾನ್ಯ ಜನರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. 30 ರೂಪಾಯಿನೇ 36 ರೂಪಾಯಿ ಮಾಡ್ಬಿಟ್ಟಾಗ ಏನಾಗುತ್ತೆ, ನಮಗೂ ತೊಂದರೆ, ಅವ್ರಿಗೂ ತೊಂದರೆ. ಏನಿಲ್ಲ, ನಮಗೆ ಗ್ಯಾಸ್ ಒಂದು 5 ರೂಪಾಯಿ ಅಟ್ಲೀಸ್ಟ್ ಕಮ್ಮಿ ಮಾಡಿಕೊಟ್ರೆ ಸಾಕು, ಸರ್ಕಾರಕ್ಕೆ ಧನ್ಯವಾದ ಹೇಳ್ಬೋದು. ಇದು ಸುಮ್ಮನೆ ಜನರ ಮೇಲೆ ಬರೆ ಎಳ್ಯಕ್ಕೆ ಹೋಗಿ ಜನ ನಮ್ಮನ್ನ ಆಟೋದವ್ರು ಮಾಡ್ತಾರೆ ಅಂದ್ಕೊಳ್ಳೋದು. ನಾವೇನು ಸರ್ ಮಾಡೋಣ ಪಬ್ಲಿಕ್? ಹಾಂ, ಇಲ್ಲ ಸರ್, ನಮಗೆ ಜನ ಬೇಕು. ಜನ ಇದ್ದರೆ ನಮಗೆ ಊಟ, ಜನ ಇಲ್ಲಾಂದರೆ ಊಟ ಇಲ್ಲ. ಅನ್ನದಾತರು ಅವರೇ, ಪ್ಯಾಸೆಂಜರೇ. ಸುಮ್ಮನೆ ಜಾಸ್ತಿ ಮಾಡಿಬಿಟ್ಟು ಪಬ್ಲಿಕ್ ಅಂತ ತಿಳ್ಕೊತಾರೆ, ಆಟೋದವ್ರು ಮಾಡಿದ್ರು ಆಟೋದವ್ರು ಮಾಡಿದ್ರು ಅಂತಾರೆ. ನಾವೇಂತ ಕೇಳಿದ್ವು ಸರ್ಕಾರಕ್ಕೆ ಮಾಡಿ ಅಂತ ಕೇಳಿದ್ವ? ನಮಗೆ ಅಟ್ಲೀಸ್ಟ್ ಗ್ಯಾಸ್ಗೆ ಒಂದು 5 ರೂಪಾಯಿ ಕಮ್ಮಿ ಮಾಡಿಕೊಡಿ, ಇನ್ನೇನು ಬೇಡ, ಇಷ್ಟೇ ನಾವು ಕೇಳ್ತಾರೆ ಸರ್. ಇದನ್ನು ಜನರಿಗೂ ಅನುಕೂಲ ಆಗುತ್ತೆ, ನಮ್ಮ ಆಟೋದವ್ರಿಗೆ ಅನುಕೂಲ ಆಗುತ್ತೆ ಸರ್. ಇಷ್ಟು ಕೇಳ್ತಾಯಿದ್ದೀವಿ ಸರ್, ಇಷ್ಟೇ.
ಅಕ್ಟೋಬರ್ 31ರ ಒಳಗೆ ಇವಾಗ ಮೀಟರ್ ಹೊಸ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಏನು ಹೇಳ್ತೀರಾ?
ಸರ್, 3,500 ಎಲ್ಲಿಂದ ತರೋಣ ಸರ್? 3,500 ರೂಪಾಯಿ ಅಂತ ಹೊಸ ಮೀಟ್ರು ಎಲ್ಲಿಂದ ತರೋಣ ನಾವು? 3,500 ನಾವು ಗಾಡಿ ಫೈನಾನ್ಸ್ ಕಟ್ಟೋಕೆ ಸಾಲ ಮಾಡಿ ಕಟ್ತಾಯಿದ್ವಿ. ಜೀವನ ಮಾಡೋದೇ ದೊಡ್ಡ ಕಷ್ಟ ಇದೆ. ಅದಕ್ಕೊಂದು 3,500 ಎಲ್ಲಿಂದ ತರೋಣ? ಇದನ್ನೇ ಆಲ್ಟ್ರೇಷನ್ ಮಾಡೋಂಗಿದ್ರೆ ಮಾಡಬೇಕಾಗಿತ್ತು. ಇವರು ಸರ್ಕಾರಕ್ಕೆ ಲಾಭ ಬರುತ್ತೆ, ಸಾಮಾನ್ಯ ಜನರ ಸತ್ತರೂ ಚಿಂತೆ ಇಲ್ಲ ಸರ್ಕಾರಕ್ಕೆ. ಈ ನಮ್ಮಂಥ ಮಿಡ್ಲ್ ಕ್ಲಾಸವ್ರು ಸತ್ತರೂ ಚಿಂತೆ ಇಲ್ಲ ಅವ್ರಿಗೆ, ಸರ್ಕಾರಕ್ಕೆ ಲಾಭ ಬೇಕು. ಯಾಕೆ ಹಂಗೆ ಮಾಡ್ತಾಯಿದ್ದೀರಾ? ಇಷ್ಟು ವರ್ಷಗಳಿಂದ ಆಲ್ಟ್ರೇಷನ್ ಮಾಡ್ತಾ ಇರಲಿಲ್ವಾ? ಮೆಕ್ಯಾನಿಕ್ಗಳು ಇವತ್ತು ಮಾಡ್ತಾರೆ, ನೀವು ಯಾತಕ್ಕೆ ಮೀಟ್ರ್ ಹಾಕ್ಯಂತೀರಾ? 3,500 ನಾವು ಎಲ್ಲಿಂದ ತಂದು ಕಟ್ಟೋಣ ಇವ್ರಿಗೆ? ತುಂಬ ಲಾಸು ಸರ್. ಇಲ್ಲೇನು ಆಟೋ ಓಡಿಸೋರೇನು ದೊಡ್ಡ ಶ್ರೀಮಂತರಲ್ಲ. ಅವತ್ತು ದುಡ್ದು ಅವತ್ತಿನ ಜೀವನ. ಏನು ನಾವೇನು ಉಳಿತಾಯ ಮಾಡಿ ಇಟ್ಕೊಳ್ಳೋ ಅಷ್ಟು ಕೆಪಾಸಿಟಿ ನಮಗಿಲ್ಲ. ಯಾಕೆ ಅಂದರೆ ತಿಂಗಳಾಯ್ತು ಅಂದರೆ ಒಂದು 10,000 ರೂಪಾಯಿ ಲೋನ್ ಕಟ್ತೀವಿ, 10,000 ರೂಪಾಯಿ ಮನೆ ಬಾಡಿಗೆ 20,000 ಹೋಯ್ತು. ಇನ್ನು ಮನೆ ಮೇಂಟೆನೆನ್ಸು, ಮಕ್ಕಳಿಗೆ ಎಜುಕೇಷನು, ಏನು ಲಾಭ ಇದೆ? ಇವ್ರು 3,500 ರೂಪಾಯಿ ಹಾಕು ಮೀಟ್ರಿಗೆ ಅಂದರೆ ಎಲ್ಲಿಂದ ತಂದು ಹಾಕೋಣ ಹೇಳಿ? ತುಂಬ ಕಷ್ಟ ಆಗುತ್ತೆ ಸರ್. ಸರ್ಕಾರ ಇದಕ್ಕೊಂದು ಏನಾದರೂ ಒಂದು ಪರಿಹಾರ ಹುಡುಕಿ ಕೊಡಬೇಕಷ್ಟೇ ಹೊರತು ಆಟೋ ಡ್ರೈವರ್ಗಳು ಏನೂ ಮಾಡೋಕ್ಕಾಗಲ್ಲ ಸರ್. ಇವತ್ತು ಆಟೋದವ್ರಿಗೆ ಮೈ ಮೇಲೆ ಬರೆ ಮೇಲೆ ಬರೆ ಆಗ್ತಾನೇ ಐತೆ ಸರ್ಕಾರ. ತುಂಬ ಕಷ್ಟ ಇದೆ. ಇದರಿಂದ ಏನಾದರೂ ಸರ್ಕಾರದಿಂದ ಒಂದು ಮಾಹಿತಿ ಕೊಟ್ಟರೆ ನಮಗೆ ಮೀಟ್ರಿಗೆ ಏನೋ ಮಾಡ್ಬೋದು. ನಾವು ಎಲ್ಲಿಂದ ತಂದು ಕಟ್ಟೋಣ 3,500ನ? ಆಗೋದಿಲ್ಲ. ಇವತ್ತು ಹುಡುಗರು ಓಡಿಸ್ತಾರೆ, ಈಗ ನಮ್ಮಂಥ ವೃದ್ಧರು ಓಡಿಸ್ತಾ ಇದ್ವಿ. ಈಗ ನಮ್ಮಂಥವ್ರು 400-500 ರೂಪಾಯಿ ದುಡಿಯೋಕ್ಕಷ್ಟೇ ಇಡೀ ಸಾಯಂಕಾಲ ತನಕ.
ನಾವು ಎಲ್ಲಿ ಕೂಡಿಡೋಣ? ತಿಂಗಳಾದರೆ 20-30 ಸಾವಿರ ಕಟ್ಟಬೇಕು. ದಿನ 1,000 ದುಡಿಯೋಕ್ಕಾಗಲ್ಲ ಸರ್. 600-700 ರೂಪಾಯಿ ಉಳೀತದೆ, ಇಲ್ಲ ಅಂತಲ್ಲ. ಅದನ್ನು ನಾವು ಎತ್ತಿಡೋ ಅಷ್ಟು ಕೆಪಾಸಿಟಿ ನಮಗೆಲ್ಲೂ ಇಲ್ಲ. ಆವತ್ತಿನ ಖರ್ಚು ಅವತ್ತಿದ್ದೇ ಇದೆ. ಇಷ್ಟೇ ಸರ್ ನಾವು ಕೇಳಿ.
ನಮಗೆ ಬೆನಿಫಿಟ್ ಆಗಲ್ಲ. ನಾವು 40 ಮಾಡಬೇಕು ಅಂತ ಇದ್ದೀವಿ. 40 ಮಾಡಿದರೆ ಅನುಕೂಲ ಆಗುತ್ತೆ. ಹಾಂ, ಏಕೆಂದರೆ ಈಗ 36 ಕಸ್ಟಮರ್ ಹತ್ರನೂ ನಾವು ವಾದ ಮಾಡಬೇಕಾಗುತ್ತೆ. ಏಕೆಂದರೆ ಚೇಂಜ್ ಇವತ್ತಿನ ಸಮಸ್ಯೆ ಇದೆ. ಬಟ್ ಏನಾದರೆ ಎಲ್ಲ ಬೇರೆದು ತುಂಬ ದಿನ ಆಯಿತು ಏರಿಕೆ ಮಾಡಿ. ಬೇರೆದ್ಕಿಂತ ನಮ್ಮ ಆಟೋದು ಜನಗಳಿಗೆ ಎಷ್ಟು ಸೌಕರ್ಯ ಇದೆ. ಅದು 40 ಮಾಡೋದ್ರಲ್ಲಿ ಏನಿಲ್ಲ, ಇನ್ನು 4 ರೂಪಾಯಿನಲ್ಲಿ ಏನಿಲ್ಲ. 4 ರೂಪಾಯಿಗಿಂತ ಇನ್ನೊಂದು ಏನಂದರೆ ಜನ ಇವತ್ತು 36 ರೂಪಾಯಿನೇ ಯಾರೂ ಕೊಡಲ್ಲ, 50 ಕೊಡ್ತಾರೆ. ನಾವು 10 ರೂಪಾಯಿ ವಾಪಸ್ ಕೊಡ್ತೀವಿ. ಇನ್ನು 4 ರೂಪಾಯಿ ಚೇಂಜ್ ಸಮಸ್ಯೆ ಬರುತ್ತೆ. ಆದ್ದರಿಂದ 40 ಮಾಡಿದರೆ ಅನುಕೂಲ ಆಗುತ್ತೆ ಅಲ್ವಾ?